ಸಮಾಜದಲ್ಲಿ ಹೊಂದಾಣಿಕೆಗಳಿರಬಹುದು. ಅದರ ಜೊತೆಯಲ್ಲಿ ಆಕಾಶ ಮಂತ್ರವನ್ನು ಕೂಡ ಇಂದು ನಾನು ಹೇಳಿಕೊಡುವಂಥದ್ದು. ಹೆಚ್ಚು ಫೋಕಸ್ ಮಾಡಬೇಕು ಅಂದಾಗ ಈ ಮುದ್ರೆ ನಿಮಗೆ ಸಹಾಯ ನೀಡುವಂಥದ್ದು. ಈ ಮಧ್ಯದ ಬೆರಳು ಮತ್ತು ಉಂಗುರ ಬೆರಳನ್ನು ಒಳಭಾಗಕ್ಕೆ ತಳ್ಳುವಂಥದ್ದು. ನಮ್ಮ ಮನಸ್ಸು ಆಕಾಶದಷ್ಟು ವಿಶಾಲತೆ ಇರಬೇಕು. ಪಂಚಭೂತಗಳಲ್ಲಿ ನಾವು ನೋಡುವುದಾದರೆ ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಮತ್ತೊಂದು ಮುದ್ರ. ನಾವು ಎಲ್ಲ ರೀತಿಯಾದ ಕೆಲಸಗಳನ್ನು, ಕಾರ್ಯಗಳನ್ನು ಸುಗಮವಾಗಿ ಮಾಡಬೇಕು ಅಂದಾಗ ನಾವು ಮಾಡುವಂಥ ಕೆಲಸದಲ್ಲಿ ತುಂಬ ಇಚ್ಛಾಶಕ್ತಿ ಇರಬೇಕು, ನಂಬಿಕೆ ಇರಬೇಕು. ಅಂದಾಗ ನಾವು ಏನು ಕೆಲಸ ಮಾಡ್ತೀವಿ ಅದೆಲ್ಲವೂ ಕೂಡ ಸುಲಲಿತವಾಗಿ ನೆರವೇರುತ್ತೆ. ನಾವು ಏನು ಅಂದ್ಕೊಂಡಿರ್ತೀವಿ ಅದು ನಮಗೆ ಸಿಗ್ತಾ ಬರುತ್ತೆ. ಅಷ್ಟೇ ಸುಲಭವಾಗಿ ಸುರಕ್ಷಿತವಾಗಿ ಕೆಲವೊಬ್ಬರು ನಡೆಯೋದಿಲ್ಲ. ಅವರ ವ್ಯವಹಾರಗಳಾಗಿರಬಹುದು, ಅವರ ಮನಸ್ಥಿತಿ ಇರಬಹುದು, ಸಮಾಜದಲ್ಲಿ ಹೊಂದಾಣಿಕೆಗಳಿರಬಹುದು, ಇನ್ನೂ ಅನೇಕ ರೀತಿಯಾದ ಗೊಂದಲಮಯ ಸೃಷ್ಟಿಯಾಗಿರುತ್ತೆ. ಅದಕ್ಕೆಲ್ಲ ಮೂಲ ಕಾರಣ ನಮ್ಮ ದೇಹದಲ್ಲಿ ಇರುವಂತಹ ಆಕಾಶ ತತ್ವದ ಕೊರತೆ ಇರುತ್ತೆ. ಆ ಕೊರತೆಯನ್ನು ನೀಗಿಸುವುದಕ್ಕಾಗಿ ಇಂದಿನ akasha mudra ಮತ್ತು ಅದರ ಜೊತೆಯಲ್ಲಿ ಆಕಾಶ ಮಂತ್ರವನ್ನು ಕೂಡ ಇಂದು ನಾನು ಹೇಳಿಕೊಡುವಂಥದ್ದು.
ಈ ಕೆಲಸ ಮಾಡುವ ಸಂದರ್ಭದಲ್ಲಿ ಹೆಚ್ಚು ಫೋಕಸ್ ಮಾಡಬೇಕು ಅಂದಾಗ ಈ ಮುದ್ರೆ ನಿಮಗೆ ಸಹಾಯ ನೀಡುವಂಥದ್ದು. ಮೈಂಡ್ ಬ್ಯಾಲೆನ್ಸ್ ಅಂತ ನಾವೇನು ಹೇಳ್ತೀವಿ, ದೇಹದ ಬ್ಯಾಲೆನ್ಸ್ ಅಂತ ನಾವೇನು ಹೇಳ್ತೀವಿ, ಅದೆಲ್ಲವೂ ಕೂಡ ಅತ್ಯಂತ ಲಾಭದಾಯಕವಾಗಿ ತಂದುಕೊಡುವಂಥದ್ದು ಇಂದಿನ ಮುದ್ರ. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ ಆನ್ಲೈನ್ ಕ್ಲಾಸ್ ಇರುತ್ತೆ. ಪ್ರತಿ ತಿಂಗಳು ಕೊನೆಯ ಶನಿವಾರ ಆಫ್ಲೈನ್ ಕ್ಲಾಸ್ ಇರುತ್ತೆ. ಆಫ್ಲೈನ್ ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಆನ್ಲೈನ್ ನೀವು ಎಲ್ಲಿದ್ದೀರಿ ಅಲ್ಲಿಂದ ಬೇಕಾದರೂ ಮಾಡಬಹುದು. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
ನಮಸ್ಕಾರ, ನಾನು ನಾಗಭೂಷಣ್ ಅಂತ ಮೈಸೂರಿಂದ ಬಂದಿದ್ದೇನೆ. ಈ hamsa yoga foundation ಬಗ್ಗೆ ನಮ್ಮ ಸ್ನೇಹಿತರಾದ ರಾಮಚಂದ್ರ ಗೌಡ್ರು ಸರ್ ಕಡೆಯಿಂದ ಈ ಸಂಸ್ಥೆ ಬಗ್ಗೆ ಮಾಹಿತಿ ಸಿಕ್ತು. ತದನಂತರ ಅವರು ಭಾಳ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅವರಲ್ಲಿ ತುಂಬ ಆದಂಥ ಬದಲಾವಣೆಗಳನ್ನು ನಮ್ಮ ಜೊತೆ ಶೇರ್ ಮಾಡೋಕ್ಕೆ ಶುರು ಮಾಡಿದ್ರು. ಅದನ್ನು ತಿಳ್ಕೊಂಡು ನಾವು ಕೂಡ ಕೆಲವೊಂದಷ್ಟು ಯೂಟ್ಯೂಬಲ್ಲಿ ಫಾಲೋ ಮಾಡಿಕೊಂಡು ಅಳವಡಿಸ್ಕೋತಾ ಬಂದ್ವಿ. ಒಂದು ಥರ ಬದಲಾವಣೆಗಳು ಕೂಡ ಅನುಭವಕ್ಕೆ ಬಂದಾಯಿತು. ನಂತರ ನಮಗೆ ನಿಮ್ಮ ಇದರಲ್ಲಿ ತಿಂಗಳ ಕೊನೆಯ ವಾರದಲ್ಲಿ ಕ್ಲಾಸಸ್ ಕಂಡಕ್ಟ್ ಮಾಡ್ತಾರೆ ಆಫ್ಲೈನ್ ಅಂತ ಗೊತ್ತಾಗಿ ಇವತ್ತು ನಾವೆಲ್ಲ ಸ್ನೇಹಿತರೆಲ್ಲ ಒಂದುಗೂಡ್ಕೊಂಡು ಇವತ್ತು ಬಂದು ಕ್ಲಾಸ್ ಅಟೆಂಡ್ ಮಾಡಿದ್ವಿ. ತುಂಬ ಅಗಾಧವಾದ ವಿಷಯಗಳನ್ನ ತಿಳ್ಕೊಳ್ಳೋಕ್ಕೆ ಅವಕಾಶ ಆಯಿತು. ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ನಮಗೆ ಜೀವನದಲ್ಲಿ ಇನ್ನೂ ತುಂಬ ತುಂಬ ಯಶಸ್ಸು ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಬಂದಿದೆ. ದಯಮಾಡಿ ಯಾರು ನೀವು ಈ ಥರ ಬೆನಿಫಿಟ್ ಪಡ್ಕೊಬೇಕು ಅಂತ ಇದ್ದೀರಾ, ಬಂದು ಕ್ಲಾಸಸ್ ಅಟೆಂಡ್ ಮಾಡಿ ಸದುಪಯೋಗ ಪಡಿಸ್ಕೊಂಡು ಒಳ್ಳೇದು ಮಾಡಿ ಆಗಲಿ ಅನ್ನೋದು ನಾನು ಹೇಳ್ತೀನಿ. Thank you.
ಇದರ ಎಲ್ಲ ಲಾಭಗಳನ್ನು ಪ್ರತಿಯೊಬ್ಬರು ಪಡೆಯಬೇಕು. ಪ್ರತಿಯೊಬ್ಬರು ಆರೋಗ್ಯವಂತರಾಗಬೇಕು. ಪ್ರತಿಯೊಬ್ಬರು ಕೂಡ ಹಣವಂತರಾಗಬೇಕು, ಗುಣವಂತರಾಗಬೇಕು, ಗುಣಶೀಲರಾಗಬೇಕು, ಪ್ರೀತಿವಂತರಾಗಬೇಕು. ಎಲ್ಲ ರೀತಿಯಾದ ಲಾಭಗಳು ನಿಮಗೆ ಬೇಕು ಅಂದಾಗ ಈ ಮುದ್ರೆಗಳನ್ನು ಕಲಿತು ನಿಮ್ಮ ಜೀವನಕ್ಕೆ ಅಳವಡಿಸಿ ತುಂಬ ಅದ್ಭುತವಾದಂಥ ಲಾಭದಾಯಕ, ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳಿಲ್ಲದೆ ನಿಮಗೆ ಸಹಜವಾಗಿ ನಿಮ್ಮ ಕೈ ಮುಖೇನ ಮಾಡುವಂತಹ ಮುದ್ರೆಗಳು. ಇದಕ್ಕೆ ಹಸ್ತಮುದ್ರಿಕೆಗಳು ಅಂತ ಹೇಳುವಂಥದ್ದು ಇದೆ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಈಗ ಆ ಮುದ್ರೆಯನ್ನು ಹೇಗೆ ಮಾಡಬೇಕು ಅಂತ ನಾವು ನೋಡೋಣ ಬನ್ನಿ. ಮೊದಲಿಗೆ ಈ ಕೈಯನ್ನು ಜ್ಞಾನ ಮುದ್ರೆಗೆ ತರುವಂಥದ್ದು ಈ ಸಹಜವಾಗಿ. ಆನಂತರ ಈ ಬೆರಳನ್ನು ಈ ಟಚ್ ಮಾಡಿ ಕಿರಿ ಬೆರಳನ್ನು ಕೆಳಭಾಗ ಬಲಗೈನ ಈ ಮಧ್ಯದ ಬೆರಳು ಮತ್ತು ಉಂಗುರ ಬೆರಳನ್ನು ಒಳಭಾಗಕ್ಕೆ ತಳ್ಳುವಂಥದ್ದು, ಕಿರಿಬೆರಳಿನಿಂದ ಕಿರಿಬೆರಳನ್ನು ಪ್ರೆಸ್ ಮಾಡುವಂಥದ್ದು, ಈ ತೋರ್ ಬೆರಳನ್ನು ಈ ಜ್ಞಾನ ಮುದ್ರೆಗೆ ಟಚ್ ಮಾಡುವಂಥದ್ದು, ಹೆಬ್ಬೆರಳು ಕೆಳಮುಖವಾಗಿ ಈ ರೀತಿ ಇರಿಸುವಂಥದ್ದು. ಈ ರೀತಿ ಇರಿಸುವಂಥದ್ದೇ ಆಕಾಶ ಮುದ್ರೆ. ಈಗಾಗಲೇ ನಾನು ಒಂದು ಬೇರೆ ರೀತಿಯಾಗಿರುವಂಥ ಆಕಾಶ ಮುದ್ರೆ ಕೂಡ ನಾನು ಹೇಳಿದ್ದೀನಿ, ಅದು ಕೂಡ ತೋರಿಸ್ತೀನಿ ನಿಮಗೆ, ಕನ್ಫ್ಯೂಸ್ ಆಗುವಂಥದ್ದು ಬೇಡ. ಇದೊಂದು ಸ್ವಲ್ಪ ಮಾಡೋದು ಒಂದು ಸ್ವಲ್ಪ ಕ್ಲಿಷ್ಟಕರ, ಇದು ಒಂದು ಸ್ವಲ್ಪ, ಯಾಕಂದರೆ ಬೆರಳುಗಳು ಗಿಣ್ಣುಗಳು ನೋವ್ತವೆ. ಕೆಲವೊಂದು ಮುದ್ರೆಗಳು ಸುಖವಾಗಿ ಮಾಡೋದಕ್ಕೆ ಸುಲಭವಾಗಿರ್ತವೆ, ಕೆಲವೊಂದು ಮುದ್ರೆಗಳು ತುಂಬ ಕಷ್ಟದಾಯಕವಾಗಿರ್ತವೆ, ಕೆಲವೊಂದು ಕಷ್ಟದಾಯಕ ಅಲ್ಲದೆ ಗೊಂದಲಮಯ ಕೂಡ ಎಷ್ಟೋ ಮುದ್ರೆಗಳಿದ್ದಾವೆ. ಅಂತಹ ಮುದ್ರೆಗಳನ್ನು ಇನ್ನೂ ನಾನು ನಿಮಗೆ ಯಾವುದೇ ರೀತಿಯಾದ ಹೇಳಿಕೊಟ್ಟಿಲ್ಲ. ಈಗ ಮುಂಬರುವಂಥ ಮುದ್ರೆಗಳೆಲ್ಲ ಒಂದು ಸ್ವಲ್ಪ ಕ್ಲಿಷ್ಟ ಸಾಧ್ಯ ಇರ್ತವೆ, ಗೊಂದಲಮಯ ಕೂಡ ಇರ್ತವೆ. ಅಂತಂದೆಲ್ಲ ನೀವು ಸ್ವಲ್ಪ ಫೋಕಸ್ ಮಾಡಿದಾಗ ನೀವು ಅದನ್ನು ಕಲಿಯೋದಕ್ಕೆ ನಿಮಗೆ ಸುಲಭ ಆಗುತ್ತೆ. ಈ ಮುದ್ರೆಯನ್ನು ಮೂರು ಕಾಲಮ್ ಇರುವಂತಹ, ಮೂರು ಬಾಕ್ಸ್ ಇರುವಂತಹ, ಮೂರು ಕಂಬಗಳು ಇರುವಂತಹ ಒಂದು ಆಕಾಶ ಮುದ್ರ ಅಂತಲೂ ಕೂಡ ಕರೆಯುವಂಥದ್ದು ವಾಡಿಕೆ ಇದೆ. ಒಟ್ಟಿನಲ್ಲಿ ನೀವು ಯಾವುದೇ ಗೊಂದಲ ಬೇಡಪ್ಪ, ಆ ಹೆಸರು ಈ ಹೆಸರು ಬೇಡಪ್ಪ ಅನ್ನೋ ಥರ ಇದ್ದರೆ ಆಕಾಶ ಮುದ್ರ ಅಂತ ಕರೆದ್ರು ಕೂಡ ಸಾಕು. ಈಗಾಗಲೇ ನಾನು ಹೇಳಿರುವಂಥದ್ದು ಈ ಆಕಾಶ ಮುದ್ರೆ ಕೂಡ ಎರಡೂ ಕೈಯಲ್ಲಿ ಮಾಡುವಂಥದ್ದು ಹೇಳಿದೆ. ಇದು ಸುಲಭವಾಗಿರುವಂಥದ್ದು, ಇದು ಗೊಂದಲಮಯ ಕಷ್ಟ ಸಾಧ್ಯ. ಸ್ವಲ್ಪ ಬೆರಳುಗಳು ಸ್ವಲ್ಪ ನೋವು ಬರುತ್ತೆ, ಒಂದು ತರ್ಟಿ ಸೆಕೆಂಡ್ ಮಾಡಬೇಕಂದ್ರೂ ಕೂಡ ಒಂದು ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಸ್ವಲ್ಪ ನೋಡಿಕೊಂಡು ಅಭ್ಯಾಸ ಮಾಡಿದ್ರೆ ಏನೂ ತೊಂದರೆ ಏನಿಲ್ಲ. ಕೆಲ ದಿನಗಳ ಕಾಲ ಒಂದು ಸ್ವಲ್ಪ ನೋವು ಬರುತ್ತೆ. ನೋವನ್ನು ನಾವು ಸಹಿಸಿಕೊಂಡಷ್ಟು ಮುಂದೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಇಂದು ನೋವು ಅಂತೇಳಿ ನಾವು ಪಲಾಯನ ಆದಾಗ ನಾವು ಪಲಾಯನ ಆಗುವುದೇ ಹೊರತಾಗಿ ನಮಗೇನು ಬರಬೇಕು ಅದು ಬರೋದಿಲ್ಲ. ಈಗ ಅದೆಲ್ಲ ಇರಲಿ. ಈಗ ಈ ಮಂತ್ರವನ್ನು ಹೇಳುವಂಥದ್ದು ಹೇಗೆ ಅನ್ನುವಂಥದ್ದು ನೋಡೋಣ. ಓಂ ಆಕಾಶಾಯ ಚ ವಿದ್ಮಹೇ ನಭೋ ದೇವಾಯ ಧೀಮಹಿ ತನ್ನೋ ಗಗನಂ ಪ್ರಚೋದಯಾತ್. ಓಂ.
ಓಂ ಆಕಾಶಾಯ ಚ ವಿದ್ಮಹೇ ನಭೋ ದೇವಾಯ ಧೀಮಹಿ ತನ್ನೋ ಗಗನಂ ಪ್ರಚೋದಯಾತ್. ಓಂ. ಈ ಮುದ್ರೆಯನ್ನು ಮತ್ತು ಮಂತ್ರವನ್ನು ನೀವು ಹದಿನೈದು ನಿಮಿಷಗಳ ಕಾಲ ಜಪ ಮಾಡುವಂಥದ್ದು. ಎಷ್ಟು ಸಂಖ್ಯೆಗಳು ಬೇಕಾದರೂ ಆಗಲಿ, ತೊಂದರೆ ಇಲ್ಲ. ಮುದ್ರೆ ಹಿಡಿಯೋದು ಮಾತ್ರ ಒಂದು ಸ್ವಲ್ಪ ಮೊದಮೊದಲಿಗೆ ತುಂಬ ಕಷ್ಟಕರವಾಗುತ್ತೆ, ನೋವು ಬರುವುದಂತೂ ಖಂಡಿತ ನೋವು ಬರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿ ಒಂದು ವಾರ ಹದಿನೈದು ದಿನಗಳ ನಂತರ ನೀವು ಈ ಈಗ ತೋರಿಸಿರುವಂಥ ಇಂದು ತೋರಿಸಿರುವಂಥ ಈ ಮುದ್ರೆಯನ್ನು ಮಂತ್ರ ಜೊತೆಯಲ್ಲಿ ಅಭ್ಯಾಸ ಮಾಡ್ಬೋದು. ಕ್ಲಿಯರಾಗಿ ಸ್ಮರಣದಲ್ಲಿ ಬರುವವರೆಗೂ ಈ ಮುದ್ರೆಯನ್ನು ಜೋರಾಗಿ ಮಂತ್ರ ನೋಡಿ ಒಂದು ಬುಕ್ಕಲ್ಲಿ ಬರೆದಿಟ್ಕೋಬೇಕು. ಡಿಸ್ಕ್ರಿಪ್ಷನಲ್ಲಿ ಹಾಕಿ ಅಂತ ಹೇಳುವಂಥದ್ದೆಲ್ಲ ಇಲ್ಲಿ ಬರ್ತಾ ಇದೆ ಡಿಸ್ಪ್ಲೇಯಲ್ಲಿ. ಡಿಸ್ಪ್ಲೇಯಲ್ಲಿ ಬರುವಂಥದ್ದನ್ನು ನೋಡಿ ಬರ್ಕೊಳ್ಳೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ನಿಮಗೆ, ಏನೂ ಆಗುವುದಿಲ್ಲ. ಈ ಮುದ್ರೆ ಹಿಡಿದು ಒಂದು ಕೈಯಲ್ಲಿ ಮಾಲೆ ಹಿಡಿದು, ಮಾಲೆ ಇದ್ದರೆ ಜಪ ಮಾಡ್ಬೋದು, ಇಲ್ಲದೇ ಇದ್ದರೆ ಈ ಗಿಣ್ಣಿನ ರೂಪದಲ್ಲಿ ನಾವು ನೂರ ಎಂಟನ್ನು ರೀತಿ ಮಾಡ್ಬೋದು, ಇಲ್ಲಾಂದರೆ ಇಪ್ಪತ್ತೊಂದು ಬಾರಿ ಮಾಡ್ಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಮಂತ್ರವನ್ನು ಜಪ ಮಾಡಿ ಮೊದಮೊದಲು ಜೋರಾಗಿ ಹೇಳಿ ಸ್ಪಷ್ಟತೆ ಬಂದ ನಂತರ ಮಾನಸಿಕವಾಗಿ ಜಪ ಮಾಡುವಂಥದ್ದು ತುಂಬ ಲಾಭದಾಯಕ ತಂದುಕೊಡುತ್ತೆ. ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಅಂಥ ಟೈಮಲ್ಲಿ ಇದನ್ನು ಅಭ್ಯಾಸ ಮಾಡುವಂಥದ್ದು ಮಾಡಿಕೊಳ್ಳಿ. ಇದು ನಿಮಗೆ ಸ್ವಲ್ಪ ಮೊದಲಿಗೆ ಕಷ್ಟ ಅಂತ ನಾನು ಮೂರ್ನಾಲ್ಕು ಸಾರಿ ಆಯಿತು ಹೇಳೋದಕ್ಕೆ. ಇಲ್ಲಿಗೆ ಕಿವಿಗೆ ಹೋಗೋದಿಲ್ಲ, ಎಲ್ಲೋ ಇರ್ತಾರೆ, ಎಲ್ಲೋ ನೋಡ್ತಿರ್ತಾರೆ. ಅದಕ್ಕಾಗಿ ನಾನು ಮತ್ತೆ ಮರಳಿ ಮರಳಿ ಹೇಳ್ತಾ ಇದ್ದೀನಿ, ಇದನ್ನ ಸ್ವಲ್ಪ ನೋಡಿಕೊಂಡು ಮಾಡಿ. ಈಗ ಇದರ ಲಾಭಗಳು ಈಗ ನೋಡುವುದಾದರೆ, ನೀವು ಆಧ್ಯಾತ್ಮಿಕ ಜ್ಞಾನದಲ್ಲಿ ಮತ್ತಷ್ಟು ಹೆಚ್ಚಿನ ಜ್ಞಾನ ಪಡೆಯುವುದರಲ್ಲಿ ಇದು ತುಂಬ ಸಹಾಯ ನೀಡುವಂಥದ್ದು ಈ ಮುದ್ರ. ಈಗ ನಿಮಗೆ ಮೆಂಟಲಿ ಕ್ಲಾರಿಟಿ ಅಂತಂದರೆ ನಿಮ್ಮಲ್ಲಿ ಕ್ರಿಯೇಟಿವಿಟಿ ದಿನೇ ದಿನೇ ಜಾಸ್ತಿ ಆಗುತ್ತೆ. ಈಗ ಒಂದು ಕೆಲಸ ಮಾಡ್ತಾಯಿದ್ರೆ ಅದಕ್ಕೆ ಏನಾದರೂ ಒಂದು ಹೊಸತನವನ್ನು ಕೊಡುವಂಥದ್ದು ನಿಮ್ಮಲ್ಲಿ, ಅದನ್ನೇ ಕ್ರಿಯೇಟಿವಿಟಿ, ಸೃಜನಶೀಲತೆ ನಿಮ್ಮಲ್ಲಿ ದಿನೇ ದಿನೇ ಹೆಚ್ಚಾಗುತ್ತೆ. ಮತ್ತೊಂದು ಆಕಾಶ ತತ್ವ ಅಂತ ಮುಂಚೆ ನಾನು ಹೇಳಿದೆ. ಆಕಾಶ ತತ್ವದ ಯಾವಾಗ ಕೊರತೆ ಇರುತ್ತೆ, ನಮ್ಮ ಮೈಂಡ್ ಸ್ಥಿರತೆ ಇರುವುದಿಲ್ಲ.
ನಮ್ಮ ಮನಸ್ಸು ಸ್ಥಿರತೆ ಇರುವುದಿಲ್ಲ, ನಮ್ಮ ದೇಹ ಕೂಡ ಸ್ಥಿರತೆ ಇರುವುದಿಲ್ಲ. ಹಾಗೆ ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ಕೆಲವೊಬ್ಬರಿಗೆ ನಡುಕ ಬರುತ್ತೆ. ಈಗಲೂ ಕೂಡ ಚಿಕ್ಕ ವಯಸ್ಸಲ್ಲೂ ಕೂಡ ನಡುಕ್ತಾ ಇರ್ತಾರೆ. ಅದು ಆಕಾಶ ತತ್ವದ ಕೊರತೆ ಇರುವುದರಿಂದ ಆ ರೀತಿ ತೊಂದರೆ ಆಗುತ್ತೆ. ಕೆಲವು ವಯಸ್ಸಾದ ನಂತರ ನಡೆಯೋದು ಕೂಡ ಬ್ಯಾಲೆನ್ಸ್ ಆಗೋದಿಲ್ಲ. ಅದು ಇಂದು ತೋರಿಸಿರುವಂಥ ಆಕಾಶ ಮುದ್ರೆ ಆಗಿರಬಹುದು. ನೀವು ಮಾಡುವುದರಿಂದ ಯಾವುದೇ ರೀತಿಯಾದ ತೊಂದರೆ ಆಗುವುದಿಲ್ಲ. ಹಾಗೆ ಮುಂದುವರೆದು ನೋಡುವುದಾದರೆ ಆಕಾಶ ಎನ್ನುವಂಥದ್ದು ವಿಶಾಲತೆ ಇರುವಂಥದ್ದು. ಸೃಷ್ಟಿಗೆ ಮೊಟ್ಟ ಮೊದಲು ಸೃಷ್ಟಿ ಆಗಿರುವಂಥದ್ದು ಆಕಾಶ. ಅದಕ್ಕೆ ನಮ್ಮ ಮನಸ್ಸು ಆಕಾಶದಷ್ಟು ವಿಶಾಲತೆ ಇರಬೇಕು. ಪಂಚಭೂತಗಳಲ್ಲಿ ನಾವು ನೋಡುವುದಾದರೆ ಆಕಾಶದ ರೀತಿಯಲ್ಲಿ ನಮ್ಮ ಮನಸ್ಸಿರಬೇಕು. ವಿಶಾಲ ಎಷ್ಟು ದೊಡ್ಡದಿದೆ ನೋಡಿ. ಆಕಾಶಕ್ಕೆ ಮುಖ ಮಾಡಿ ಕೈಗಳನ್ನು ಹೀಗೆ ಹಿಡಿದು ಹೀಗೆ ನಿಂತಾಗ ನಮಗೆ ಎಲ್ಲ ರೀತಿಯಾದ ಗೊಂದಲಗಳು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಅಷ್ಟೊಂದು ಮಹತ್ವಪೂರ್ಣ ದೊಡ್ಡ ಆಕಾಶದಷ್ಟು ಯಾವುದು ದೊಡ್ಡದಿಲ್ಲ. ಅದಕ್ಕೆ ವಿಶಾಲತೆ, ನಮ್ಮ ಹೃದಯ, ನಮ್ಮ ಮನಸ್ಸು ದೊಡ್ಡದಾಗಬೇಕು ಅಂದರೆ ಆಕಾಶದ ಮಂತ್ರವನ್ನು ಜಪ ಮಾಡುವಂಥದ್ದು, ಮುದ್ರೆ ಮಾಡುವಂಥದ್ದು ಅಷ್ಟೇ ಅವಶ್ಯಕ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಿ, ಎಲ್ಲರಿಗೂ ಕೂಡ ಒತ್ತಡ, ಆಂಗ್ಸೈಟಿ, ಇನ್ನೂ ಅನೇಕ ರೂಪುರೇಷೆಗಳನ್ನು ಶಬ್ದಗಳು ಒಂದೊಂದು ಹಾಗೆ ಹುಟ್ಟು ಹಾಕಿಕೊಂಡಿರುವಂಥದ್ದು ಸಹಜ. ಅದಕ್ಕಾಗಿ ಈ ಮುದ್ರೆ ಮಾಡುವುದರಿಂದ ಆಂಗ್ಸೈಟಿ ಕಮ್ಮಿ ಆಗುತ್ತೆ, ಕೋಪ ಕಮ್ಮಿ ಆಗುತ್ತೆ. ಹಾಗೆ ನಿಮಗೆ ಯಾವುದೇ ರೀತಿಯಾದ ಗೊಂದಲಮಯ ಒತ್ತಡ ಇರದೆ ನಿಮ್ಮನ್ನು ಸುಖವಾಗಿ ರಕ್ಷಣೆ ಮಾಡುತ್ತೆ. ಅತ್ಯಂತ ಅದ್ಭುತ ಲಾಭದಾಯಕ ಈ ಮುದ್ರೆ. ಮತ್ತು ಕೆಲವರಿಗೆ ನಿದ್ದೆ ಕೂಡ ಬರಲ್ಲ ಈ ಒತ್ತಡದಿಂದ. ಈ ಮುದ್ರೆಯನ್ನು ಆಗಾಗ ಅಭ್ಯಾಸ ಮಾಡುವುದರಿಂದ, ಜಪದ ಸಹಿತ ಈ ಮುದ್ರೆಯನ್ನು ಅಭ್ಯಾಸ ಮಾಡುವುದರಿಂದ ರಾತ್ರಿ ಸುಖವಾಗಿ ನಿದ್ದೆ ಮಾಡೋದು ಕೂಡ ಸಹಾಯ ಆಗುತ್ತೆ. ರಾತ್ರಿ ಸುಖವಾಗಿ ನೀವು ನಿದ್ದೆ ಮಾಡಿದಷ್ಟು ಬೆಳಗಿನ ಜಾವ ನೀವು ಮಾಡುವಂಥ ಕೆಲಸದಲ್ಲಿ ಹೆಚ್ಚು ಫೋಕಸ್ ಮಾಡ್ತೀರಿ. ಹಾಗೆ ಕ್ಲಾರಿಟಿ ಅಂತ ಇದೆ. ಕ್ಲಾರಿಟಿ ಯಾವಾಗ ಬರುತ್ತೆ ಅಂತಂದರೆ ಸುಖವಾಗಿ ನಿದ್ದೆ ಆದಾಗ. ನಿಮ್ಮ ಮನಸ್ಸು ಕ್ಲಾರಿಟಿಯಾಗಿ ಯಾವುದೇ ಕೆಲಸ ಮಾಡಬೇಕು ಎಂದಾಗ ಕ್ಲಾರಿಟಿ ಇಲ್ಲದಿದ್ದರೆ ನೀವು ಯಾವುದೇ ಕೆಲಸ ಮಾಡೋದಕ್ಕಾಗೋದಿಲ್ಲ. ನಿಮ್ಮಲ್ಲಿ ಕ್ಲಾರಿಟಿ ದಿನೇ ದಿನೇ ಹೆಚ್ಚಾಗುತ್ತೆ. ಇಷ್ಟು ಈ ಮುದ್ರೆಯ ಲಾಭಗಳು. ನೀವು ಸ್ವಲ್ಪ ಹೊತ್ತು ನಿಮ್ಮ ದೇಹದ ಕಡೆ ಗಮನ ಕೊಟ್ಟಾಗ, ಈ ರೀತಿ ಮುದ್ರೆಗಳನ್ನು ಮಾಡುವಂಥದ್ದಕ್ಕೆ ನೀವು ಗಮನ ಕೊಟ್ಟಾಗ ನೀವು ಎಷ್ಟೋ ರೀತಿಯಾದ ನೀವು ಲಾಭಗಳನ್ನು ಪಡ್ಕೊಳ್ತೀರಿ. ಲಾಭ ಅಂತಂದರೆ ಅಪಾರವಾದಂಥ ಲಾಭಗಳು. ಪ್ರತಿಯೊಂದು ಮುದ್ರೆಗಳು ಕೂಡ ಅಷ್ಟೇ. ಕೆಲವೊಬ್ಬರಿಗೆ ಒಂದೊಂದು ರೀತಿಯಾದ ಮುದ್ರೆಗಳು ಅನುಕೂಲಕರವಾಗಿರುತ್ತೆ. ಎಷ್ಟೋ ಮುದ್ರೆಗಳಿದೆ, ಎಲ್ಲನೂ ಮಾಡಬೇಕಂತ ಏನೂ ಇಲ್ಲ. ಇಲ್ಲಿ ನಿಮಗೆ ಯಾವುದು ಇಷ್ಟವೋ, ಯಾವುದು ನಿಮ್ಮ ಮನಸ್ಸಿಗೆ ದೇಹಕ್ಕೆ ಕೊರತೆ ಆಗಿದೆಯೋ ಅಂತಹ ಮುದ್ರೆಗಳನ್ನು, ರೋಗಗ್ರಸ್ತ ಆಗಿದ್ದಾಗ ಯಾವ ಯಾವ ರೋಗಗಳಿದೆ ಅಂತಹ ಮುದ್ರೆಗಳನ್ನು ಮಾಡಿ, ಮಾನಸಿಕವಾಗಿ ಕಿರಿಕಿರಿ ಇರುವಂತಹ ಮುದ್ರೆಗಳನ್ನು ಕೂಡ ನಾನು ಹೇಳಿದ್ದೀನಿ, ಅಂತಹ ಮುದ್ರೆಗಳನ್ನು ಮಾಡಿ, ಯಾವುದು ಬೇಕಾದರೂ ಮಾಡಿ. ಒಟ್ಟಿನಲ್ಲಿ ಇಲ್ಲಿ ಮುದ್ರೆಗಳು ಮಾಡುವುದರಿಂದ ಯಾವುದೇ ರೀತಿಯಾದ ಅಡ್ಡ ಪರಿಣಾಮ ಇಲ್ಲ, ಇದು ಮಾತ್ರ ಗ್ಯಾರಂಟಿ. ಯಾಕಂತಂದರೆ ಇಲ್ಲಿ ನಾವು ನಮ್ಮ ದೇಹದಲ್ಲೇ ಇರುವಂಥ ಯಾವುದೇ ರೀತಿಯಾದ ವಸ್ತು ಹೊರಭಾಗದಿಂದ ತರದೆ ನಮ್ಮನ್ನು ನಾವು ನಮ್ಮ ದೇಹ ಎನ್ನುವಂಥ ಫ್ಯಾಕ್ಟರಿಯಿಂದ ನಾವು ನಮ್ಮ ದೇಹದಿಂದ ಉತ್ಪತ್ತಿಯಾದಂತಹ ಎಷ್ಟೋ ರೀತಿಯಾದ ಔಷಧಿ ಗುಣಗಳನ್ನು ನಾ ಅದು ಉತ್ಪತ್ತಿ ಮಾಡಿಕೊಡು ನಾವು ಬಳಕೆ ಮಾಡ್ಕೋಬೇಕು. ಆಗ ನಮ್ಮ ದೇಹ ಎನ್ನುವಂಥದ್ದು ಪವಿತ್ರವಾದ ಒಂದು ದೇವಸ್ಥಾನದ ರೀತಿಯಲ್ಲಿ ರೆಡಿಯಾಗುತ್ತೆ. ಆಗ ದೇಹ ಎನ್ನುವಂಥದ್ದು ಅಷ್ಟೊಂದು ಅದ್ಭುತ ಆದಾಗ ನೀವು ಮಾಡುವಂತಹ ಎಲ್ಲ ಕೆಲಸದಲ್ಲಿ ಯಶಸ್ಸು ನಿಮ್ಮದಾಗುತ್ತೆ, ಆರೋಗ್ಯ ನಿಮ್ಮದಾಗುತ್ತೆ, ಎಲ್ಲ ಕಲಹಗಳಿಂದ ಮುಕ್ತಿ ಆಗುತ್ತೆ, ನಕಾರಾತ್ಮಕ ಆಲೋಚನೆಯಿಂದ ಮುಕ್ತ ಆಗುತ್ತೆ, ಕೆಟ್ಟ ಜನರ ಸಹವಾಸದಿಂದ ಮುಕ್ತ ಆಗುತ್ತೆ. ಇನ್ನೂ ಅನೇಕ ಹೇಳ್ತಾ ಹೋದಷ್ಟು ಹೀಗೆ ಬೆಳೀತಾ ಹೋಗುತ್ತೆ. ಅದಕ್ಕಾಗಿ ಇಷ್ಟು ಸಾಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ರೀತಿಯಾದ ಮುದ್ರೆಗಳನ್ನು ದಿನನಿತ್ಯ ಅಭ್ಯಾಸ ಮಾಡುವಂಥದ್ದು ಮಾತ್ರ ಮರೆಯದಿರಿ, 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 ಮರೆಯದಿರಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.